ಮೋದಿ ಬಂದು ಹೋದ ಮೇಲೆ ರಾಜ್ಯದಲ್ಲಿ Rahul gandhi ಹವಾ ಶುರುವಾಗ್ತಾ ಇದೆ. ನಾಳೆ ಹೈ ವೋಲ್ಟೇಜ್ ಕ್ಷೇತ್ರಗಳಾಗಿರುವಂತಹ ಮಂಡ್ಯ, ಕೋಲಾರದಲ್ಲಿ Rahul gandhi ಮೆಗಾ ಶೋ ರಣಕಹಳೆ ಮೊಳಗಿಸ್ತಿದ್ದಾರೆ ಕಾಂಗ್ರೆಸ್ ನಾಯಕ Rahul gandhi ಅವರು. ನೋಡಿ, ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ 2 ಸಾರಿ ಬಂದು ಹೋದ್ರು. ಇದೇ ಮೊದಲ ಬಾರಿಗೆ ಲೋಕಸಭೆ ಚುನಾವಣೆ ಅನೌನ್ಸ್ ಆದಮೇಲೆ ಕರ್ನಾಟಕಕ್ಕೆ ಬರ್ತಿದ್ದಾರೆ Rahul gandhi ಅವರು. ಭಾರತ್ ಜೋಡೋ ಯಾತ್ರೆಯ ಸಕ್ಸಸ್ ಆದಮೇಲೆ 3500 ಕಿಲೋಮೀಟರ್ಗಿಂತ ಹೆಚ್ಚು ನಡೆದ್ರು, ಈಗ ಮತ್ತೆ ಬರ್ತಿದ್ದಾರೆ. ಅದು ಲೋಕಸಭಾ ಚುನಾವಣಾ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಲಿಕ್ಕೆ. ಮೊದಲು ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಪರವಾಗಿ ಕ್ಯಾಂಪೇನ್ ಮಾಡ್ತಾರೆ, ಅದಾದಮೇಲೆ ಕೋಲಾರದಲ್ಲಿ ಗೌತಮ್ ಕುಮಾರ್ ಪರವಾಗಿ ಕ್ಯಾಂಪೇನ್ ಮಾಡಲಿದ್ದಾರೆ. ನೋಡಿ, ಈಗ Rahul gandhi ಅವರನ್ನ ಯಾಕೆ ಈ ಎರಡು ಕ್ಷೇತ್ರಗಳಿಗೆ ಕರೆಸ್ತಾ ಇದ್ದಾರೆ, ಅದರಲ್ಲೂ ಆರಂಭದಲ್ಲೇ ಯಾಕೆ? ಮಂಡ್ಯದಲ್ಲಿ ರಣಕಣ ಇದೆ, ಹೈ ವೋಲ್ಟೇಜ್ ಕ್ಷೇತ್ರ, ಮೈತ್ರಿಯಿಂದ ಕುಮಾರಸ್ವಾಮಿ ಕಣದಲ್ಲಿದ್ದಾರೆ, ಅವ್ರಿಗೆ ಸೋಲಿಸಬೇಕು ಅಂತ ಪಣ ತೊಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು. ಅದರಲ್ಲೂ dk shivakumar ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ, ಬದ್ಧವೈರಿಯನ್ನ ಮಖಾಡೆ ಮಲಗಿಸಬೇಕು ಅಂತ. ಹಾಗಾಗಿ Rahul gandhi ಅವ್ರನ್ನ ಮಂಡ್ಯ ಕರೆಸ್ತಿದ್ದಾರೆ. ನಾಳೆ ಅಬ್ಬರದ ಪ್ರಚಾರ ಸಮಾವೇಶ ಕೂಡ ಇರುತ್ತೆ. 12:30ಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ರಾಹುಲ್ ಬರ್ತಾರೆ. ಅಲ್ಲಿಂದ ಮಂಡ್ಯದಲ್ಲಿ ಮುಗಿದಾದ್ಮೇಲೆ ಮತ್ತೆ ಡೈರೆಕ್ಟ್ ಕೋಲಾರ, ಕೋಲಾರದಲ್ಲಾದ್ಮೇಲೆ ಮತ್ತೆ ದೆಹಲಿಗೆ ತೆರಳಲಿದ್ದಾರೆ Rahul gandhi ಅವರು. ಬಟ್ ಈಗ ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ಕೂಡ Rahul gandhi ಅವರು ಈಗಾಗಲೇ ಸಹಜವಾಗಿ ನಾವು ಅವರು ಪ್ರಚಾರ ಭಾಷಣಗಳಲ್ಲಿ ಗಮನಿಸ್ತಾ ಇರ್ತೀವಿ. ತಮ್ಮ ಸರ್ಕಾರದ ಗ್ಯಾರಂಟಿಗಳನ್ನು ಜನರಿಗೆ ತಿಳಿಸ್ತಾ, ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ಜನರ ಮುಂದಿಡ್ತಾ ತಮ್ಮ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನು ಮಾಡಲಿದ್ದಾರೆ. ಇದರ ಹಿಂದೆ ಲೆಕ್ಕಾಚಾರ ಇದೆ. ಈಗ ನೋಡಿ, ಮೈತ್ರಿ ಅಭ್ಯರ್ಥಿ, ಅದರಲ್ಲೂ JDS candidate ಎಲ್ಲಿದ್ದಾರೋ ಅಲ್ಲೇ ಕರೆಸ್ತಾ ಇದ್ದಾರೆ. ಅಂದರೆ ಮುಖಭಂಗ ಮಾಡಬೇಕು ದಳಪತಿಗಳಿಗೆ.
Rahul gandhi ಅವರು ನಾಳೆ ಮಂಡ್ಯ ಬರ್ತಾ ಇದ್ದಾರೆ,
ಹಾಂ ಸರ್.
ಕೋಲಾರ ಬರ್ತಾ ಇದ್ದಾರೆ. ಕೋಲಾರಲ್ಲಿ ಒಂದು ಇದು, ಮಂಡ್ಯ ಬರ್ತಾ ಇದ್ದಾರೆ, ಮಧ್ಯಾಹ್ನ ಬರ್ತಾ ಇದ್ದಾರೆ.
ಹಾಂ ಸರ್.
12:30 ಗಂಟೆಗೆ ಅವರು ಲ್ಯಾಂಡ್ ಆಗ್ತಾ ಇದ್ದಾರೆ.
ಹಾಂ ಸರ್.
ಸೀದಾ ಬಂದು ಸೀದಾ ಮಂಡ್ಯಕ್ಕೆ ಹೋಗ್ತಾ ಇದ್ದಾರೆ.
ಹಾಂ ಸರ್.
ಮಂಡ್ಯ ಕೋಲಾರ್ಗೆ ಹೋಗ್ತಾರೆ, ಕೋಲಾರಿಂದ ಬೆಂಗಳೂರಿಗೆ ಹೋಗ್ತಾರೆ.
ಬೆಂಗಳೂರಲ್ಲಿ ಪ್ರಚಾರ ಇರುತ್ತೆ ಸರ್?
ಅಲ್ಲಲ್ಲ, ಇದಕ್ಕೆ ಹೋಗ್ತಾರೆ, ಬೆಂಗಳೂರಿನ ಪ್ರಚಾರ ಇಲ್ಲ.
ಡೆಲ್ಲಿಗೆ
ಆಮೇಲೆ ಇನ್ನೊಂದು ದಿನ
ಕರ್ಸಂತ.
ಇದು ಅವ್ರು ಒಂದೊಂದು ಡೇಟ್ ಕೊಡ್ತಾ ಇದ್ದಾರೆ. ಸ್ವಲ್ಪ ಟೈಮಿಂಗ್ ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಟೈಮಿಂಗ್ ಭಾಳ ಶಾರ್ಟ್ ಇದೆ.
ಹಾಂ
ಅವ್ರಿಗೆ ಬೇರೆ ಸ್ಟೇಟ್ಗಳಲ್ಲೆಲ್ಲ ಭಾಳ ಒತ್ತಡ ಇದೆ.
ಹಾಂ ಸರ್.
ನಾವು ಒಂದು